ನಮಸ್ಕಾರ, Organic Kitchenಗೆ ಸ್ವಾಗತ. ನಾಳೆ ಹೇಗೂ ಕೃಷ್ಣ ಜನ್ಮಾಷ್ಟಮಿ. ಕೃಷ್ಣ ಜನ್ಮಾಷ್ಟಮಿಗೆ ಕೃಷ್ಣನಿಗೆ ಪ್ರಿಯವಾದಂತಹ ನೈವೇದ್ಯವನ್ನು ಮಾಡಬೇಕು. ಕೃಷ್ಣನಿಗೆ ಪ್ರಿಯವಾದ ನೈವೇದ್ಯಗಳಲ್ಲಿ ಅವಲಕ್ಕಿ Panchakajjaya ಸಹ ಒಂದು ಅಂತಲೇ ಹೇಳ್ಬೋದು. ಹಾಗಾಗಿ ನಾಳಿನ ಕೃಷ್ಣ ಜನ್ಮಾಷ್ಟಮಿಗೆ ಅವಲಕ್ಕಿ ಪಂಚಕಜ್ಜಾಯನ ಮಾಡ್ಕೊಳ್ಳೋಣ. ತುಂಬಾ ಈಸಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಏನೆಲ್ಲ ಬೇಕು ಅಂಥೇಳಿ ನೋಡೋಣ. ನಾನಿಲ್ಲಿ ಅವಲಕ್ಕಿ ತೊಗೊಂಡಿದ್ದೀನಿ. ಗಟ್ಟಿ ಅವಲಕ್ಕಿ ತೊಗೊಳ್ಬಾರ್ದು. ಬೆಲ್ಲ, ಡ್ರೈ ಫ್ರೂಟ್ಸ್ ಹಾಗೆಯೇ ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಮೊದಲಿಗೆ ಒಣ ಕೊಬ್ಬರಿನ ತುರ್ಕೊಳ್ಬೇಕು. ನಮ್ಗೆ ಯಾವ ಸೈಜ್ನಲ್ಲಿ ಬೇಕೋ ಆ ಸೈಜ್ನಲ್ಲಿ ತುರಿದಿಟ್ಕೊಳ್ಬೇಕು. ಹಸಿ ತೆಂಗಿನಕಾಯಿ ಸಹ ತೊಗೊಳ್ಬೋದು. ಒಣ ಕೊಬ್ಬರಿನ ತಗೊಳ್ಳೋದ್ರಿಂದ ಹೆಚ್ಚಿನ ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ಇದನ್ನು ಬಳಸ್ಕೊಳ್ಬಹುದು. ಈ ಒಣ ಕೊಬ್ಬರಿ ಹಾಗೂ ಬೆಲ್ಲದ ಹೂರ್ಣ ಮಾಡಿಟ್ಕೊಳ್ತು ಅಂತ ಹೇಳಿದರೆ ನಮಗೆ ಅವಲಕ್ಕಿ ಹಾಗೆ ಬಾಳೆಹಣ್ಣು ಯಾವಾಗ ಬೇಕೋ ಆವಾಗ ಕಲಸಿಟ್ಕೊಂಡು ನಾವು ಬೇಕಾದರೆ ಯೂಸ್ ಮಾಡ್ಕೊಳ್ಬಹುದು. ಎಷ್ಟು ದಿನ ಬೇಕಾದ್ರೂ ಇದನ್ನು ಇಟ್ಕೊಳ್ಬಹುದು, ಏನೂ ಕೆಡೋದಿಲ್ಲ. ಹಾಗಾಗಿ ಒಣ ಕೊಬ್ಬರಿ ಬಳಸ್ಕೊಳ್ಳೋದು ತುಂಬಾ ಒಳ್ಳೆಯದು. ಇವಾಗ ನಾನಿಲ್ಲಿ ಒಂದೆರಡು ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ. ಅದಕ್ಕೆ ಗೋಡಂಬಿ ಹಾಗೆ ಬಾದಾಮಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಬೇಕು. ಇದು ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲಿಂದ ದ್ರಾಕ್ಷಿ ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಡ್ರೈ ಫ್ರೂಟ್ಸ್ ಇಲ್ಲಿ ಆಪ್ಷನಲ್, ಬೇಕು ಅಂತ ಹೇಳಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ತೊಂದರೆ ಇಲ್ಲ. ಇದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಹಾಗಾಗಿ ಹಾಕ್ಕೊಂಡಿರೋದು. ನಮಗೇನೆಲ್ಲ ಡ್ರೈ ಫ್ರೂಟ್ಸ್ ಬೇಕೋ ಎಲ್ಲನೂ ಸಹ ಹಾಕ್ಕೊಳ್ಬಹುದು. ಇದು ಮೂರನ್ನು ಹಾಕಿ ಇದು ಕೆಂಪಗಾದ್ಮೇಲೆ ನಾನಿಲ್ಲಿ ತುರಿದಿಟ್ಕೊಂಡಿರುವಂತಹ ಒಣ ಕೊಬ್ಬರಿನ ಸಹ ಹಾಕ್ಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ತೀನಿ. ಇವಾಗ ಇದು ಆಗಿದೆ. ಇದ್ರ ಜೊತೆನೇ ಒಣ ಕೊಬ್ಬರಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಒಂದೆರಡು ನಿಮಿಷ. ಇದು ತುಂಬ ಕಪ್ಪಗೆ ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು. ಒಂದೆರಡು ನಿಮಿಷ ಲೋ ಫ್ಲೇಮ್ನಲ್ಲಿ ಸ್ವಲ್ಪ ಇದರ ಘಮ ಬರೋವರೆಗೆ ನಾವು ಹುರ್ಕೊಂಡ್ರೆ ಸಾಕು. ಇದು ವಿಧ ವಿಧವಾದ ಪಂಚಕಜ್ಜಾಯಗಳನ್ನ ಮಾಡ್ತಾರೆ. ಅದರಲ್ಲಿ ಅವಲಕ್ಕಿ Panchakajjaya ಸಹ ಒಂದು. ತುಂಬಾ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಇದು. ಬೇಕಾದರೆ ಇದನ್ನು ಮಕ್ಕಳಿಗೆ ಸ್ನ್ಯಾಕ್ಸ್ ರೂಪದಲ್ಲಿ ಸಹ ಸ್ಕೂಲ್ಗೆ ಕೊಟ್ಟು ಕಳಿಸ್ಬಹುದು. ಹಾಗೆಯೇ ಸಂಜೆಯಲ್ಲಿ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಸಹ ಬಳಸ್ಕೊಳ್ಬಹುದು. ನೈವೇದ್ಯಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಕೃಷ್ಣನ ಪ್ರಿಯವಾದ ತಿಂಡಿ ಅಂತಲೂ ಸಹ ಹೇಳಬಹುದು. ಇವಾಗ ಕೊಬ್ಬರಿ ಸಹ ಹುರಿದಾಗಿದೆ. ಇಲ್ಲಿ ಒಂದು ಬೌಲ್ ಆಗುವಷ್ಟು ಬೆಲ್ಲವನ್ನು, ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕಿ ಬೆಲ್ಲನ ಕರಗಿಸ್ಕೊಳ್ಬೇಕು.
ಈ ಬೆಲ್ಲನ ಲೈಟಾಗಿ ಪಾಕ ಮಾಡ್ಕೊಳ್ಬೇಕು, ಬಟ್ ನಾನು ಇಲ್ಲಿ ಮಾಡ್ಕೊಳ್ತಾ ಇಲ್ಲ. ಇದರಲ್ಲಿರುವಂತಹ ಕಸನ ತೆಗಿಲಿಕ್ಕೋಸ್ಕರ ಮೊದಲು ಬೆಲ್ಲನ ಕರಗಿಸಿ ಇದನ್ನು ಡೈರೆಕ್ಟಾಗಿ ನಾನು ಹುರಿದಿಟ್ಕೊಂಡಿರುವಂತಹ ಕೊಬ್ಬರಿಯಲ್ಲಿ ಶೋಧಿಸ್ಕೊಳ್ತೀನಿ. ಮತ್ತು ಪಾಕ ತೆಗೆದ್ರೆ ಇದರಲ್ಲಿರುವಂತಹ ಕಸ ತೆಗಿಲಿಕ್ಕಾಗೋದಿಲ್ಲ. ಹಾಗಾಗಿ ಇವಾಗ ಬೆಲ್ಲ ಸಹ ಕರಗಿದೆ. ಇದನ್ನು ಇವಾಗ ನಾನು ಫ್ರೈ ಮಾಡ್ಕೊಂಡಿರುವಂತಹ ಕೊಬ್ಬರಿಯ ಮಿಶ್ರಣಕ್ಕೇ ಹಾಕ್ಕೊಳ್ತೀನಿ. ಇವಾಗ ಇಲ್ಲಿ ಕೊಬ್ಬರಿ ಫ್ರೈ ಆಗಿದೆ. ಇದ್ರ ಜೊತೆಗೇ 1 ಅಥವಾ 2 ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು ತೊಗೊಳ್ತಾ ಇದ್ದೀನಿ. ಬಿಳಿ ಎಳ್ಳು ಅಥವಾ ಕಪ್ಪು ಎಳ್ಳು ಯಾವ್ದಾದ್ರು ತೊಗೊಳ್ಬಹುದು. ಇದನ್ನು ಸಹ ಹಾಕಿ ಚಿಟಿಕೆ ಏಲಕ್ಕಿ ಪೌಡರ್ನ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡಿ ಇವಾಗ ಕರಗಿಸಿಟ್ಟಿರುವಂತಹ ಬೆಲ್ಲದ ನೀರನ್ನು ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ. ನಾನಿಲ್ಲಿ ಪಾಕ ತೆಗ್ದಿಲ್ಲ, ಮೊದಲಿಗೆ ಇದನ್ನು ಶೋಧಿಸ್ಕೊಂಡು ಇವಾಗ ಕೊಬ್ಬರಿ ಜೊತೆಗೆ ಒಂದು 5ರಿಂದ 10 ನಿಮಿಷ ಲೋ ಫ್ಲೇಮ್ನಲ್ಲಿ ಕುದಿಲಿಕ್ಕೆ ಬಿಡ್ತೀನಿ. ಬೆಲ್ಲದ ನೀರು ಸ್ವಲ್ಪ ಗಟ್ಟಿಯಾಗೋವರೆಗೂ ಇದನ್ನು ಕುದಿಸ್ಕೊಳ್ಬೇಕು. ಸ್ವಲ್ಪ ಗಟ್ಟಿಯಾಗೋವರೆಗೂ ಬಿಟ್ಟರೆ ನಮಗೆ ಪಂಚಕಜ್ಜಾಯದ ಹೂರಣ ರೆಡಿಯಾಗುತ್ತೆ. ಇದನ್ನು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ನಮ್ಗೆ ಯಾವಾಗ ಬೇಕೋ ಆವಾಗ ಅವಲಕ್ಕಿ ಜೊತೆಗೆ ಬಾಳೆಹಣ್ಣನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಮಿಕ್ಸ್ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರತ್ತೆ. ಇವಾಗ ಇದು ಸ್ವಲ್ಪ ಗಟ್ಟಿಯಾಗ್ಲಿಕ್ಕೆ ಬಂದಿದೆ. ಕೊನೆಯಲ್ಲಿ 1 ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಟೇಸ್ಟ್ ಚೆನ್ನಾಗಿರುತ್ತೆ ತುಪ್ಪ ಹಾಕ್ಕೊಳ್ಳೋದ್ರಿಂದ. ನೋಡಿ, ಇವಾಗ ಬೆಲ್ಲ ಸಹ ಗಟ್ಟಿಯಾಗಿದೆ. ಇವಾಗ ತಣ್ಣಗಾದಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ಅವಲಕ್ಕಿಗೆ ಕೊಬ್ಬರಿಯ ಮಿಶ್ರಣ ಹಾಕಿ ಬಾಳೆಹಣ್ಣು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಅವಲಕ್ಕಿಯ Panchakajjaya ರೆಡಿಯಾಗುತ್ತೆ. ದೇವರ ನೈವೇದ್ಯಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಗಣಪನಿಗೂ ಸಹ ಪ್ರಿಯವಾದ ನೈವೇದ್ಯ ಇದು. ನಾವು ಬಾಳೆಹಣ್ಣನ್ನೇ ಮಾತ್ರನೇ ಹಾಕ್ಕೊಳ್ಬೇಕು ಅಂತ ಏನೂ ಇಲ್ಲ. ಇದ್ರ ಜೊತೆಗೆ ಆ್ಯಪಲ್, ದ್ರಾಕ್ಷಿ, ದಾಳಿಂಬೆ, ನಮ್ಗೆ ಯಾವ ಫ್ರೂಟ್ಸ್ ಇಷ್ಟ ಆಗುತ್ತೋ ಆ ಫ್ರೂಟ್ಸ್ನೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡ್ರು ಸಹ ಚೆನ್ನಾಗಿರುತ್ತೆ. ಆದರೆ ಬಾಳೆಹಣ್ಣು ಮಾತ್ರನೇ ತುಂಬ ಚೆನ್ನಾಗಿರುವಂಥದ್ದು ಈ ನೈವೇದ್ಯದಲ್ಲಿ.
ಇವಾಗ ಕೃಷ್ಣನ ನೈವೇದ್ಯಕ್ಕೆ Avalakki Pachakajjaya ರೆಡಿಯಾಗಿದೆ. ಈ ಕೃಷ್ಣ ಜನ್ಮಾಷ್ಟಮಿಗೆ ಅವಲಕ್ಕಿ ಪಂಚಕಜ್ಜಾಯವನ್ನು ನೈವೇದ್ಯವಾಗಿ ಮಾಡಿಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಮಿಸ್ ಮಾಡದೆ ಇದನ್ನು ಒಂದ್ಸರಿ ಟ್ರೈ ಮಾಡಿ, ಹೇಗಾಯಿತು ಅಂತ ಹೇಳಿ ಕಾಮೆಂಟ್ ಮಾಡಿ. ನನ್ನ ಈ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಈ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ನನ್ನ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರೋ ಅವರಿಗೆ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. Thank you.